Hi everyone, welcome back to my YouTube channel. ಇವತ್ತು ನನ್ನ ಕತೆ ಜಾಮೂನ್ ಜೊತೆ. ನಾನಿವತ್ತು ಜಾಮೂನ್ ಮಾಡ್ತಾ ಇದ್ದೀನಿ. ನಮ್ಮನೇಲಿ ನಾಳೆ ಸ್ಪೆಷಲ್ ಡೇ ಇದೆ. ನಾನು ನನ್ನ ಮಗಳು ಕರ್ಕೊಂಡು ನಮ್ಮ ಮಾವನ ಮನೆಗೆ ಹೋಗ್ತಾ ಇದ್ದೀನಿ ಮರಿ ತೊಟ್ಟಿಲು ಶಾಸ್ತ್ರಕ್ಕೆ. ಅಮ್ಮ ಡಿಫ್ರೆಂಟ್ ರೆಸಿಪೀಸ್ನ ಮಾಡ್ತಾಯಿದ್ರು, ಸೊ ಹಂಗಾಗಿ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತ ನಾನು ಜಾಮೂನ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಜಾಮೂನ್ ಪೌಡರ್ ಯಾರೂ ಮನೇಲಿ ಪ್ರಿಪೇರ್ ಮಾಡಲ್ಲ, ಆದಷ್ಟು ಕಡಿಮೆ ಎಮ್ ಟಿ ಆರ್ ಪೌಡರ್ ಹೊರಗಡೆ ಸಿಗುವಂಥ ಪ್ಯಾಕೆಟ್ನೇ ತರ್ತೀವಿ. ಸೊ ನಾವು ಕೂಡ ಇಲ್ಲಿ M T R powder mix use ಮಾಡ್ತಾ ಇದ್ದೀವಿ ಜಾಮೂನ್ ಮಾಡೋಕ್ಕೆ. ಜಾಮೂನ್ ಪೌಡರಿಗೆ ನೀವು ಬೇಕಾದ್ರೆ ಎಲಾಚಿ ಪೌಡರ್ ಆ್ಯಡ್ ಮಾಡ್ಕೋಬೋದು, ಅಥವಾ ಮನೇಲೇ ಮಾಡ್ಕೊಂಡಿರೋ ಅಂಥ ನ್ಯಾಚುರಲ್ ಏಲಕ್ಕಿ ಪುಡಿನೂ ಆ್ಯಡ್ ಮಾಡ್ಕೊಬೋದು. ನಾನು ಇಲ್ಲಿ ಜಾಮೂನ್ನ ಹಾಲಲ್ಲಿ ಕಲಸಿದ್ದೀನಿ. ನಿಮಗೆ ಹಾಲಲ್ಲಿ ಬೇಡ ಅಂದರೆ ಕಾಯಿಸಿರೋ ಹಾಲಲ್ಲಿ ಕಾಯಿ ಕಲಸಿದ್ದೀನಿ. ಹಾಲು ಬೇಡ ಅಂದರೆ ನೀರಲ್ಲಿ ಕಲಿಸ್ಬೇಕು. ಬಟ್ ನೀವು ಕಲಿಸ್ಬೇಕಾದ್ರೆ ತುಂಬ ಇಂಪಾರ್ಟೆಂಟ್ ಏನು ಫಾಲೋ ಮಾಡಬೇಕಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅಥವಾ ಹಾಲು ಹಾಕ್ಕೊಂಡು ಕಲಿಸ್ಕೋಬೇಕು. ಮೊದಲೇ ತುಂಬ ನೀರು ಅಥವಾ ಹಾಲು ಹಾಕ್ಬಿಟ್ರೆ ಅದು ಕನ್ಸಿಸ್ಟೆನ್ಸಿ ಬರಲ್ಲ, ತುಂಬ ತೆಳುವಾಗಿ ಹೋಗುತ್ತೆ. ಸೊ ಕಲಸಾದ್ಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಡಿ ಆ ಡಫ್ನ ಏನು ಕಲಸಿರ್ತೀರ ಅದನ್ನು. ಸೊ ಕ ಫಿಫ್ಟೀನ್ ಮಿನಿಟ್ಸಿಗೆ ತುಂಬ ಸಾಫ್ಟ್ ಟೆಕ್ಸ್ಚರ್ ಬಂದಿರುತ್ತೆ. ನೀವೇ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಒನ್ಸ್ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನೀವು ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊಬೇಕು. ನೀವು ಆ್ಯಸ್ you wish, ನಿಮಗೆ ತುಂಬ ದಪ್ಪ ಉಂಡೆ ಬೇಕು, ಡ್ರೈ ಜಾಮೂನ್ ಮಾಡ್ತೀರಾ ಅಂದರೆ ದಪ್ಪ ಮಾಡ್ಕೊಳ್ಳಿ. ನಾನಿಲ್ಲಿ ಡ್ರೈ ಜಾಮೂನೇ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಡ್ರೈ ಜಾಮೂನ್ಗೆ ನೀವು ಜಾಮೂನ್ ಆದಮೇಲೆ ಮೇಲ್ಗಡೆ ಗಾರ್ನಿಷಿಂಗಿಗೆ ಬಾದಾಮ್ ಪೌಡರ್ ಯೂಸ್ ಮಾಡ್ಬೋದು, ಅಥವಾ ಕೊಬ್ಬರಿ ತುರಿನ ಯೂಸ್ ಮಾಡ್ಬೋದು, ಅಥವಾ ಡೆಸಿಗೇಟೆಡ್ ಕೋಕೋನಟ್ ಕೂಡ ನೀವು ಯೂಸ್ ಮಾಡ್ಬೋದು. ಇವಾಗ ನಾನು ಫಸ್ಟು ಉಂಡೆಗಳನ್ನ ಮಾಡ್ಕೊತಾ ಇದ್ದೀನಿ. ಎಲ್ಲದು ಮೀಡಿಯಮ್ ಒಂದೇ ಸೈಜ್ ಉಂಡೆನ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ವೇರಿಯೇಷನ್ಸ್ ಆಗುತ್ತೆ, because ಕಣ್ಣಲ್ಲಿ ಮಾಡೋದಲ್ವ. ಸೊ ಹಂಗಾಗಿ ನಾನು ಒಂದೊಂದೇ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ಆಲ್ರೆಡಿ ಪಾಕಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನೀವು ಬೆಲ್ಲದಲ್ಲೂ ಮಾಡ್ಬೋದು, ಸಕ್ಕರೆನಲ್ಲೂ ಮಾಡ್ಬೋದು. ನಾನಿಲ್ಲಿ ಸಕ್ಕರೆ ಯೂಸ್ ಮಾಡ್ತಾ ಇದ್ದೀನಿ. ಸಕ್ಕರೆ ಪ್ಲಸ್ ನೀರು ಪ್ಲಸ್ ಎಲಾಚಿ ಪೌಡರ್ ಪ್ಲಸ್ ನಿಮಗೆ ವೆನಿಲಾ ಎಸೆನ್ಸ್ ಬೇಕು ಅಂದರೆ ವೆನಿಲಾ ಎಸೆನ್ಸ್ ಯೂಸ್ ಮಾಡ್ಕೋಬೋದು. ನಾನು ಜಾಮೂನ್ ಉಂಡೆಗಳು ಮಾಡಾಯಿತು, ಆಲ್ಮೋಸ್ಟ್ ಐವತ್ತಾಗಿದೆ. Two hundred grams jamun packet, almost ಎರಡು ಪ್ಯಾಕೆಟು ಬೈ ಒನ್ ಗೆಟ್ ಒನ್ನಲ್ಲಿ ಬಂದಿದ್ದು. ಫೋರ್ ಹಂಡ್ರೆಡ್ ಗ್ರಾಮ್ಸ್ ಜಾಮೂನ್ ಪ್ಯಾಕೆಟಿಗೆ ಐವತ್ತು ಜಾಮೂನ್ಸ್ ಆಗಿದೆ. Almost fifty to fifty five ಆಗಿದೆ, ಆಲ್ಮೋಸ್ಟ್ ಡನ್. ಇವಾಗ ನಾನು ಪಾತ್ರೆನ ಇಟ್ಟಿದ್ದೀನಿ. ಆದಷ್ಟು ದೊಡ್ಡ ಪಾತ್ರೆನೇ ತಗೊಳ್ಳಿ, ಯಾಕಂದರೆ ಜಾಮೂನ್ ನಾವೇನು ಪಾಕ ಮಾಡಿರ್ತೀವಿ ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಬೇಕು, ಸ್ವಲ್ಪ ಸ್ಪೇಸ್ ಬೇಕಾಗುತ್ತೆ. ನೀವು ಚಿಕ್ಕ ಪಾತ್ರೆ ತೊಗೊಂಡ್ರೆ ಮೇಲ್ಗಡೆ ಜಾಮೂನೆಲ್ಲ ಆ ರಸನ ಹೀರ್ಕೊಳ್ಳಲ್ಲ. ಸೊ ಹಂಗಾಗಿ ದೊಡ್ಡ ಜಾಮೂನು ನಾನು ಫೋರ್ ಹಂಡ್ರೆಡ್ ಗ್ರಾಮ್ಸ್ ಪ್ಯಾಕೆಟಿಗೆ ನಾಲ್ಕು ಲೋಟ ಪಾಕ ಮಾಡ್ಕೋತಾ ಇದ್ದೀನಿ. ಶುಗರು ನಾಲ್ಕು ಲೋಟ ತೊಗೊಂಡಿದ್ದೀನಿ ಮತ್ತು ಐದು ಲೋಟ ನೀರು ಹಾಕಿದ್ದೀನಿ. ಯಾಕೆಂದರೆ ನನಗದು ಕುದ್ದು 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 ಪಾಕ ಟೈಪ್ ಬರಬೇಕು. ಯಾಕಂದರೆ ನಾನಿಲ್ಲಿ ಡ್ರೈ ಜಾಮೂನ್ ಮಾಡ್ತಾಯಿದ್ದೀನಿ, ಲಿಕ್ವಿಡ್ ಜಾಮೂನ್ ಮಾಡ್ತಾಯಿಲ್ಲ. ಸೊ ಹಂಗಾಗಿ ಡ್ರೈ ಜಾಮೂನ್ಗೆ ಆಲ್ಮೋಸ್ಟ್ ಅದು ಹೆಂಗಿರಬೇಕು ಅಂದರೆ ಪಾಕ ಟೈಪ್ ಇರಬೇಕು. ಅದೆಲ್ಲ ಹೀರ್ಕೊಂಡು ಜಾಮೂನ್ ಫುಲ್ಲು ಡ್ರೈ ಆಗಿರಬೇಕು. ಸೊ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ನೀರು ಹಾಕ್ತಿದ್ದೀನಿ. ನೀವೇ ನೋಡ್ತಿದ್ದೀರಾ, ನೀರು ಆಲ್ರೆಡಿ ನಾನು ಮೆಷರ್ಮೆಂಟ್ ಮಾಡ್ಕೊಂಡಿದ್ದೆ ಮುಂಚೆನೇ. ನಾಲ್ಕು ಲೋಟ ಸಕ್ಕರೆಗೆ ಐದು ಲೋಟ ನೀರು ಹಾಕ್ತಾಯಿದ್ದೀನಿ ನಾನು. ಆಮೇಲೆ ಇದಕ್ಕೆ ನಿಮಗೆ ಬೇಕು ಅಂದರೆ ಕೇಸರಿ ದಡ ಬರುತ್ತಲ್ಲ, ಕಲ್ಲರ್ ಇನ್ನೂ ಚೆನ್ನಾಗಿ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಏನು ಆ್ಯಡ್ ಮಾಡಬೇಡಿ, ಜಸ್ಟ್ ಪ್ಲೇನಾಗಿ ಮಾಡಿ. ನಾನಿಲ್ಲಿ ಏಲಕ್ಕಿ ಪೌಡರು ಮತ್ತು ವೆನಿಲಾ ಎಸೆನ್ಸ್ ಹಾಕಿದ್ದೆ. ಸೊ ನನ್ನ ಪಾಕ ಕೂಡ ರೆಡಿಯಾಗಿದೆ ಇವಾಗ. ನೀವು ನೋಡ್ತಿದ್ದೀರಾ ಪಾಕ ನಾನು ಎಷ್ಟು ಎಳೆ ಪಾಕ ಅಂತಾರಲ್ಲ ಆ ಥರ ತೆಗ್ದಿದ್ದೀನಿ. ಜಾಮೂನ್ ಮಾಡೋಕ್ಕೆ ಪಾಕ ಹೀಗೆ ಇರಬೇಕು ಹಂಗೆ ಇರಬೇಕು ಅಂತ ಏನಿಲ್ಲ. ಸೊ ಹೇಗೆ ಮಾಡಿದರೂ ಜಾಮೂನ್ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವೀಟಲ್ಲಿ ತುಂಬ ಈಸಿಯೆಸ್ಟು ಸ್ವೀಟ್ ಅಂದರೆ ಜಾಮೂನ್ ಅಥವಾ ಪಾಯಸ. ಸೊ ಹಂಗಾಗಿ ನನ್ನ ಪಾಕ ಈಗ ಆಲ್ಮೋಸ್ಟ್ ರೆಡಿ ಇದೆ. ಇಲ್ಲಿ ನೋಡಿ, ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಜಾಮೂನ್ನ ಯಾವಾಗಲೂ ನೀವು ಬೇಯಿಸ್ಬೇಕಾದ್ರೆ ತುಂಬ ಫಸ್ಟು ಹೈ ಫ್ಲೇಮಲ್ಲಿ ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ಅದಾದಮೇಲೆ ನೀವು ಲೋ ಫ್ಲೇಮ್ ಮಾಡ್ಕೋಬೇಕು. ಯಾಕೆಂದರೆ ಜಾಮೂನ್ ಒಳಗಡೆ ಬೆಂದಿರಲ್ಲ. ನೀವು ಹೈ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಒಂದೇ ನಿಮಿಷಕ್ಕೆ ಜಾಮೂನ್ ಬೆಂದಿರುತ್ತೆ, ಒಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ. ಅದೊಂಥರ ತಿನ್ನೋಕ್ಕೂ ಆಗಲ್ಲ, ಚೆನ್ನಾಗೂ ಬರಲ್ಲ. ಯಾವತ್ತೂ ನೀವು ಜಾಮೂನ್ ಮಾಡಬೇಕಾದ್ರೆ ಫಸ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆ ಕಾದಾದ್ಮೇಲೆ ಜಾಮೂನ್ ಹಾಕಿದ್ಮೇಲೆ ನೀವು ಲೋ ಫ್ಲೇಮ್ ಮಾಡಬೇಕು. ಲೋ ಫ್ಲೇಮ್ ಮಾಡಿ ಒಂದು ಫೈವ್ ಟು ಸೆವೆನ್ ಮಿನಿಟ್ಸ್ ಆ ಜಾಮೂನನ್ನು ಬೇಯಿಸಬೇಕು. ಆವಾಗ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಬೇಯುತ್ತೆ, ಆ ರಸನೂ ಕೂಡ ನೀಟಾಗಿ ಹೀರ್ಕೊಳ್ಳುತ್ತೆ. ನಾವೇನು ಪಾಕ ಮಾಡ್ಕೊಂಡಿರ್ತೀವಿ ಸಕ್ಕರೆ ಪಾಕ, ಆ ಸಕ್ಕರೆ ಪಾಕನೂ ಕೂಡ ಜಾಮೂನ್ ತುಂಬ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಆ್ಯಂಡ್ ನೋಡಿ, ನೀವು ಜಾಮೂನು ಕಲಸಿರೋ ವಿಧಾನ ಸರಿಗಿದ್ರೆ ಎಲ್ಲೂ ಅಂದರೆ ಒಡ್ಕೊಳ್ಳಲ್ಲ. ಜಾಮೂನ್ ಬಾಲ್ಸ್ ಏನಿದೆ ಅದು ಯಾವುದು ಒಡ್ಕೊಳ್ಳಲ್ಲ, ನೀಟಾಗಿ ಊದ್ತಾ ಇದೆ ಜಾಮೂನ್ಸು. ನಾನು ಚಿಕ್ಕ ಚಿಕ್ಕ ಉಂಡೆ ಮಾಡಿದ್ದೆ, ಎಷ್ಟು ಚೆನ್ನಾಗದು ಸ್ವಾ ಊದ್ಕೊಳ್ತಾ ಇದೆ, ನೀವೇ ನೋಡ್ತಾ ಇದ್ದೀರಾ. ಆಮೇಲೆ ಇನ್ನೂ ಒಂದು ಟಿಪ್ ಇದೆ, ನಿಮಗೆ ಜಾಮೂನ್ ಒಂದೇ ಪ್ಯಾಕೆಟ್ ಇರುತ್ತೆ, ಮನೆಗೆ ತುಂಬ ಜನ ಗೆಸ್ಟ್ ಬೇಕು, ಕಡಿಮೆ ಜಾಮೂನ್ಸ್ ಆಗ್ತವೆ ಅಂದರೆ ಆ ಪ್ಯಾಕೆಟ್ ಜಾಮೂನ್ ಪೌಡರ್ ಏನಿದೆ ಅದಕ್ಕೆ ಸ್ವಲ್ಪ ನೀವು ಮೈದಾ ಮಿಕ್ಸ್ ಮಾಡಿಕೊಂಡು ಅದ್ರ ಕ್ವಾಂಟಿಟಿನ ನೀವು ಜಾಸ್ತಿ ಮಾಡಿಕೊಂಡು ಉಂಡೆಗಳನ್ನ ಜಾಸ್ತಿ ಮಾಡ್ಬೋದು. ಆವಾಗ್ಲೂ ಜಾಮೂನ್ ಚೆನ್ನಾಗಿ ಬರುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಈಗ ಆಲ್ಮೋಸ್ಟ್ ಬೇಯ್ತಾ ಇದೆ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಎಲ್ಲದನ್ನು ಬ್ರೌನ್ ಕಲರ್ ಬರಬೇಕು, ಕಂದು ಬಣ್ಣ ಬರಬೇಕು. ಆವಾಗ ಮಾತ್ರ ನಿಧಾನ ಫ್ಲೇಮಲ್ಲಿ ಕಂದು ಬಣ್ಣ ಬಂದ ತಕ್ಷಣ ನಾವೇನು ಪಾಕ ಇಟ್ಕೊಂಡಿರ್ತೀವಲ್ಲ ಅದು ಸ್ವಲ್ಪ ಮೀಡಿಯಮ್ ಬಿಸಿ ಇರಬೇಕು. ತುಂಬ ಬಿಸಿಗೆ ಹಾಕೋಕೆ ಹೋಗಬೇಡಿ, ಮೀಡಿಯಮ್ ಬಿಸಿ ಇರೋದಕ್ಕೇ ಹಾಕಿ. ನೋಡಿ, ಇವಾಗ ಆಲ್ಮೋಸ್ಟ್ ಡನ್.
ಜಾಮೂನ್ ತುಂಬ ಚೆನ್ನಾಗಿ ಬೆಂದಿದೆ. ಜಾಮೂನ್ ಉಂಡೆಗಳು ನೋಡಿ ಎಲ್ಲದು ಬ್ರೌನಿಷ್ ಕಲರಿಗೆ ಟರ್ನ್ ಆಗಿದೆ. ಸೊ ಇದನ್ನು ನೀವು ಇಮಿಡಿಯೇಟು ಇಲ್ಲಿಂದ ತೆಗೆದ ತಕ್ಷಣವೇ ಪಕ್ಕದಲ್ಲೇ ಪಾಕ ಇತ್ತಲ್ಲ, ನಾನು ಪಾಕದೊಳಗಡೆ ಆ್ಯಡ್ ಮಾಡಿದ್ದೀನಿ ಎಲ್ಲ ಜಾಮೂನ್ ಬಾಲ್ಸ್ನ. ನೀವೇ ನೋಡ್ತಾ ಇರೋದ one twenty to twenty five minutes time ತಗೊಳುತ್ತೆ. ಫಿಫ್ಟೀನ್ ಮಿನಿಟ್ಸು ಸಾಕು ಆ ಸಕ್ಕರೆ ಪಾಕನೆಲ್ಲ ಹೀರ್ಕೊಳ್ಳೋಕ್ಕೆ. ನೋಡಿ ಎಷ್ಟು ನೀಟಾಗಿ ಜಾಮೂನ್ಸ್ ಆಗಿದೆ. ಅದು ಸ್ವಲ್ಪ ಟೈಮ್ ತಗೊಳುತ್ತೆ, ಅದು ಸಕ್ಕರೆ ಪಾಕ ಎಲ್ಲ ಹೀರ್ಕೋಬೇಕು. ಕೆಲವರೆಲ್ಲ ಇಮಿಡಿಯೇಟ್ ಫ್ರಿಡ್ಜಿಗೆ ಇಡ್ತಾರೆ. Please don't do that mistake. ಫ್ರಿಡ್ಜಿಗೆ ಇಡೋಕೆ ಹೋಗಬೇಡಿ, ಏಕೆಂದರೆ first fifteen to twenty minutes ಆ ಪಾಕ ಹೀರ್ಕೋಬೇಕು. Then ಆಮೇಲೆ ನೀವು ಫ್ರಿಡ್ಜಲ್ಲಿ ಕೂಲ್ ಡೌನ್ ಮಾಡಿ. ನೋಡಿ ಇವಾಗ ಡ್ರೈ ಜಾಮೂನ್ ಆಗಿದೆ. ನಾನೇನು ಗಾರ್ನಿಷ್ ಮಾಡಿಲ್ಲ ಬಾದಾಮ್ ಪೌಡರ್ ಏನೂ, ಬಟ್ ನಾನು ಇವಾಗ ಸ್ಪೂನಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಪಾಕನ ಹೀರ್ಕೊಂಡಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೀವೇ ನೋಡಿ. It is so yummy. ನಾನು ಟೇಸ್ಟ್ ಕೂಡ ಮಾಡಿದೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.